ನಮಸ್ತೆ, ಕ್ಯೂರಿಯಸ್ kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಗೆ ವಂದನ ಬಂದಿರ್ತಾಳೆ. ಅವಳು ಅರ್ಜುನ್ ಹತ್ರ ತುಂಬ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇರ್ತಾಳೆ. ಇನ್ನು ಅರ್ಜುನು ಅವಳನ್ನ ಹೋಗು ಅಂತ ಹೇಳಿ ಕೈ ತೋರಿಸ್ತಾನೆ. ಆವಾಗ ಅವನ ಕೈ ವಂದನನ ಕಣ್ಣಿಗೆ ತಾಗುತ್ತೆ. ಆಗ ವಂದನ ತುಂಬಾನೇ ಡ್ರಾಮಾ ಮಾಡ್ತಾಳೆ. ಡ್ರಾಮಾ ಮಾಡಿ ಅಯ್ಯೋ ಕಣ್ಣು ಕಣ್ಣು ಅಂತ ಹೇಳ್ತಾಳೆ. ಆವಾಗ ಅರ್ಜುನ್ ಅವಳ ಕಣ್ಣಿಗೆ ಏನಾಗಿದೆ ಅಂತ ನೋಡುವಾಗ ವಂದನ ಅವನನ್ನ ಬೇಕಂತ ಹೇಳಿ ಬೆಡ್ ಮೇಲೆ ಬೀಳಿಸ್ತಾಳೆ. ಇನ್ನು ವಂದನ ಮೇಲೆ ಇರ್ತಾಳೆ. ಅದನ್ನ ನೋಡಿ ಭಾರ್ಗವಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಇನ್ನು ವಂದನ ಭಾರ್ಗವಿ ಬರೋದನ್ನ ನೋಡ್ತಾಳೆ. ಇನ್ನು ಅರ್ಜುನ್ಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಆಗ ವಂದನ ಭಾರ್ಗವಿ ಬಂದು ನಿಂತಿದ್ದನ್ನ ನೋಡಿ ತುಂಬಾನೇ ಡ್ರಾಮಾ ಮಾಡ್ತಾಳೆ. ಅಯ್ಯೋ ಭಾರ್ಗವಿ, ನೀನೇನು ತಪ್ಪು ತಿಳ್ಕೊಳ್ಬೇಡ, ಏನ್ ಮಾಡ್ಲಿ, ನಾನೇನಿದ್ರೂ ಅರ್ಜುನ ಹೆಂಡತಿ ಆಗೋಳಲ್ವಾ, ಇದೆಲ್ಲ ಯಾವಾಗ್ಲೂ ನಡೀತಾನೆ ಇರ್ತದೆ. ಅರ್ಜುನ್, ನಾನಿಂಗೆ ಹೇಳಿದೆ ಅಲ್ವಾ ಬೇಡ ಭಾರ್ಗವಿ ಇದ್ದಾಳಂತ, ಆದ್ರೆ ನೋಡು ನೀನ್ ನನ್ನ ಮಾತು ಕೇಳಲೇ ಇಲ್ಲ, ನೋಡಿ ಇವಾಗ ಪಾಪ ಭಾರ್ಗವಿ ಎಲ್ಲ ನೋಡ್ಬಿಟ್ಲು ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಏನಾಗಿದೆ ವಂದನ ನಿಂಗೆ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ತುಂಬಾ ತಪ್ಪಾಗಿ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾಳೆ. ಆವಾಗ ವಂದನ ಹೇಳ್ತಾಳೆ, ಹೋಗ ಅರ್ಜುನ್, ನೀನ್ ಯಾಕೆ ಈ ರೀತಿ ಆಡ್ತಾ ಇದ್ದೆ, ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ನಿನ್ಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ, ನೀನ್ ಯಾವಾಗ್ಲೂ ಕರಿತಾ ಇರ್ತೀಯಲ್ವಾ, ಬಾ ವಂದನ ನನ್ನ ಜೊತೆ ಮಾತಾಡು ಮಾತಾಡು ಅಂತ ಹೇಳಿ, ಇವಾಗ ಭಾರ್ಗವಿ ಇದ್ದಾಳಂತ ಹೇಳಿ ಇವಾಗ ಈ ರೀತಿ ಹೇಳ್ತಿದ್ಯಾ, ಹೋಗ ಅರ್ಜುನ್ ನಿನ್ನ ಅಂತ ಹೇಳಿ ತುಂಬಾ ನಾಚಿಕೆಯಿಂದ ಹೊರಗಡೆ ಹೋಗ್ತಾಳೆ. ಭಾರ್ಗವಿಗೆ ಉರಿಬೇಕು, ಅವಳು ಅರ್ಜುನ್ ಜಗಳ ಮಾಡ್ಕೊಳ್ಬೇಕು ಅನ್ನೋದೇ ಅವಳ ಉದ್ದೇಶ ಆಗಿರುತ್ತೆ. ಇನ್ನು ಭಾರ್ಗವಿ ರೂಮ್ ಡೋರ್ ಕ್ಲೋಸ್ ಮಾಡ್ತಾಳೆ. ಭಾರ್ಗವಿ ಅರ್ಜುನ ಹತ್ರ ಬರ್ತಾಳೆ. ಇನ್ನು ಅರ್ಜುನ್ ಹೇಳ್ತಾನೆ, ಮೇಡಮ್ ಇಲ್ಲ ಮೇಡಮ್ ಇಲ್ಲ ಭಾರ್ಗವಿ, ನೀವು ಆ ರೀತಿ ಯೋಚನೆ ಮಾಡಬೇಡಿ, ನನ್ನ ವಂದನನ ಮಧ್ಯೆ ಆ ರೀತಿ ಏನೂ ಆಗ್ಲಿಲ್ಲ, ನೀವೇನು ಅಂದ್ಕೊಂಡಿದ್ದೀರಿ ಏನೂ ಆಗ್ಲಿಲ್ಲ, ನಾನು ಅವಳಿಗೆ ಹೋಗು ಅಂತ ಹೇಳಿ ಕೈ ತೋರಿಸಿದೆ, ಅಕಸ್ಮಾತಾಗಿ ನನ್ನ ಕೈ ಅವಳ ಕಣ್ಣಿಗೆ ತಗುಲಿತು, ಆಗ ಕಣ್ಣು ಅಂತ ಹೇಳಿದ್ಲು, ಇನ್ನೇನು ಕಣ್ಣು ಏನಾಗಿದೆ ಅಂತ ನೋಡುವಷ್ಟರಲ್ಲಿ ಅವಳೇ ನನ್ನನ್ನು ಎಳ್ಕೊಂಡು ಬೆಡ್ ಮೇಲೆ ಬೀಳಿಸಿದ್ಲು, ಅಷ್ಟರಲ್ಲಿ ನೀವು ಬಂದ್ರಿ, ಸಾರಿ ಏನೂ ಆಗಲಿಲ್ಲ, ನೀವು ಅಂದ್ಕೊಂಡ ರೀತಿ ಏನೂ ಇಲ್ಲ, ನನ್ನ ನಂಬಿ ಭಾರ್ಗವಿ ಅವರೇ ಅಂತ ಹೇಳ್ಕೊಂಡು ತುಂಬಾನೇ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ ಅರ್ಜುನ್. ಆಗ ಭಾರ್ಗವಿ ಹತ್ರ ಬರ್ತಾಳೆ. ಭಾರ್ಗವಿ ಹೇಳ್ತಾಳೆ, ಯಾಕೆ ಅರ್ಜುನ್ ಇಷ್ಟು ಹೆದರ್ತಾ ಇದ್ದೀರಾ ಅಂತ ಹೇಳ್ತಾಳೆ. ವಂದನ ಕಿವಿ ಕೊಟ್ಟು ಡೋರ್ ಹತ್ರ ಕೇಳಿಸ್ಕೊಳ್ತಲೇ ಇರ್ತಾಳೆ. ಇನ್ನು ಭಾರ್ಗವಿ ಹೇಳ್ತಾಳೆ, ಅರ್ಜುನ್ ನೀವೇನು ಹೆದರಬೇಡಿ, ನಾನು ನಿಮ್ಮ ಬಗ್ಗೆ ಏನೂ ಆ ರೀತಿ ಥಿಂಕ್ ಮಾಡಲಿಲ್ಲ, ಮೊದಲು ಹೇಳಿ ನಿಮಗೆ ನೋವು ಏನಾಗಿದೆ, ಏನಾದರೂ ಆಯ್ತಾ, ಪುನಃ ಅದೇ ಜಾಗಕ್ಕೆ ಪೆಟ್ಟಾಯ್ತಾ, ಆಲ್ರೆಡಿ ತಲೆಯಲ್ಲಿ ಗಾಯ ಆಗಿತ್ತು, ಪುನಃ ಅದೇ ಜಾಗಕ್ಕೆ ಪೆಟ್ಟಾಯ್ತಾ, ಆಯಿಂಟ್ಮೆಂಟ್ ಹಾಕ್ಲಾ ಅಂತ ಕೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಅಂದರೆ ಭಾರ್ಗವಿ ಅವರೇ ನೀವು ಏನೂ ಮಾತಾಡ್ತಿಲ್ವಾ, ಇದ್ರ ಬಗ್ಗೆ ನೀವೇನು ಕೇಳ್ತಾ ಇಲ್ವಾ ನನ್ನ ಹತ್ರ, ಅಲ್ಲ ನೀವು ಯಾಕೆ ಈ ರೀತಿ ಮಾತಾಡ್ತಿದ್ದೀರಿ, ನಿಮಗೆ ಸಿಟ್ಟು ಬರ್ಲಿಲ್ವಾ ಅಂತ ಕೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ನೋಡಿ ಅರ್ಜುನ್, ನನಗೆ ನೀವೇನು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ, ನನಗೆ ನಿಮ್ಮ ಮೇಲೆ ತುಂಬಾ ಬಲವಾದ ನಂಬಿಕೆ ಇದೆ, ನೀವು ಆ ರೀತಿ ವ್ಯಕ್ತಿ ಅಲ್ಲ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡಿ ಮೊದಲು ಶರ್ಟ್ ಕೊಡಿ, ಅದರಲ್ಲಿ ಕಲೆ ಆಗಿದೆ, ಅದನ್ನು ಚೆಂದ ಮಾಡಿ ತೊಳೆದು ಕೊಡ್ತೇನೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ವಂದನ ಅದನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾಳೆ. ಇನ್ನು ವಂದನೆಗೆ ತುಂಬಾನೇ ಸಿಟ್ಟು ಬರುತ್ತೆ. ಇನ್ನು ವಂದನಾ ಮನೆಗೆ ಹೋಗ್ಬೇಕಂತ ಇರ್ತಾಳೆ. ಅಷ್ಟರಲ್ಲಿ ಭಾರ್ಗವಿ ಕರಿತಾಳೆ, ಏಯ್ ಇಲ್ಬಾ ಅಂತ ಕರಿತಾಳೆ. ಆಗ ವಂದನಾ ಹೇಳ್ತಾಳೆ, ಏನೇ ಅಂತ ಕೇಳ್ತಾಳೆ. ಆಗ ಭಾರ್ಗವಿ ಹೇಳ್ತಾಳೆ, ನೋಡು ನೀನ್ ಈ ರೀತಿ ಎಲ್ಲ ನಾಟಕ ಮಾಡಿದ್ರೆ ನಂಬೋರು ಯಾರೂ ಇಲ್ಲ. ಇನ್ನೊಂದ್ಸಲ ಏನಾದ್ರೂ ನನ್ನ ಗಂಡನ ಹತ್ರ ಸಲಿಗೆಯಿಂದ ಮಾತಾಡಿದ್ದಾಗ್ಲಿ, ನಮ್ಮ ರೂಮಿಗೆ ಬಂದಿದ್ದಾಗ್ಲಿ, ಅಷ್ಟೇ ಅಲ್ಲ, ಏನು ನೀವಿಬ್ರು ತುಂಬ ಕ್ಲೋಸ್ ಆಗಿದ್ದೀರಾ ಅನ್ನೋ ಥರ ತೋರಿಸ್ಕೊಳ್ಳೋದಾಗ್ಲಿ ಏನಾದರೂ ಮಾಡಿದ್ರೆ ಏನು ಮಾಡ್ತೇನೆ ಗೊತ್ತಿದ್ಯಾ ಅಂತ ಕೇಳ್ತಾಳೆ. ಆಗ ವಂದನ ಹೇಳ್ತಾಳೆ, ಏಯ್ ಏನೇ ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಭಾರ್ಗವಿ ಒಂದು ಕೆನ್ನೆಗೆ ಬಾರಿಸ್ತಾಳೆ, ನೋಡು ನಾನು ನಿಂಗೆ ಇವಾಗ ಹೊಡೆದಿದ್ದು ಈ ಕಾರಣಕ್ಕಲ್ಲ, ಆವತ್ತು ನೀನು ನನ್ನ ತಾಳಿಗೆ ಕೈ ಹಾಕಿದ್ಯಲ್ವಾ ಆ ಕಾರಣಕ್ಕೆ. ನೋಡು ಇನ್ನೇನಾದರೂ ನನ್ನ ಗಂಡನ ಹತ್ರ ಮಾತಾಡೋದಾಗ್ಲಿ ಈ ಮನೆಗೆ ಬರೋದಾಗ್ಲಿ ಮಾಡಿದರೆ ನಾನು ಏನು ಮಾಡ್ತೇನಂತ ನನಗೆ ಗೊತ್ತಿಲ್ಲ. ನೀನು ಈ ರೀತಿ ಎಲ್ಲ ಮಾಡಿದರೆ ನನ್ನ ಗಂಡನ ಮೇಲೆ ನಂಗೆ ನಂಬಿಕೆ ಹೋಗುತ್ತೆ ಅಂತ ಅಂದ್ಕೊಂಡಿದ್ಯಾ ವಂದನಾ? ಸಾಧ್ಯನೇ ಇಲ್ಲ. ನಾನು ಅವ್ರನ್ನ ಯಾವತ್ತಿದ್ರೂ ನಂಬ್ತೇನೆ. ಇದು ನಿನಗೆ ಲಾಸ್ಟ್ ವಾರ್ನಿಂಗ್. ಇನ್ನೇನಾದರೂ ನನ್ನ ಗಂಡನ ಹತ್ರ ಸಲಿಗೆಯಿಂದ ಮಾತಾಡಿದ್ದು ನಾನು ನೋಡಿದ್ರೆ ಇವಾಗ ಒಂದು ಕೆನ್ನೆಗೆ ಬಿದ್ದಿದೆ, ಇನ್ನು ಮುಂದೆ ನಾಲ್ಕು ಕೆನ್ನೆಗೆ ಬೀಳುತ್ತೆ, ಹುಷಾರ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ವಂದನೆಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ತುಂಬಾನೇ ಸಿಟ್ಟಾಗ್ತಾಳೆ ವಂದನ. ಇನ್ನು ಈ ಕಡೆ ಜೆ ಪಿ ಲೈಫಲ್ಲಿ ಹೊಸ ವಿಲನ್ ಎಂಟ್ರಿ ಕೊಡ್ತಾರೆ. ಜೆ ಪಿಗೆ ಅನ್ನೋನ್ ನಂಬರಿಂದ ಒಂದು ಕಾಲ್ ಬರುತ್ತೆ. ಇನ್ನು ಜೆ ಪಿ ಹೇಳ್ತಾನೆ, ಯಾರಿದು ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ಏನ್ ಜೆ ಪಿ ಮಾಡೋದೆಲ್ಲ ಮಾಡಿಬಿಟ್ಟು ಸಂಧ್ಯನ್ ಕೇಸ್ ಮುಗೀತು ಅಂತ ಅಂದ್ಕೊಂಡಿದ್ಯಾ, ಭಾರ್ಗವಿ ಎದುರಿಗೆ ಗೆದ್ದೆ ಅಂತ ಅಂದ್ಕೊಂಡಿದ್ಯಾ, ನಿನ್ನನ್ನು ಬೃಂದನ್ನು ಯಾರನ್ನು ನಾನು ಬಿಡಲ್ಲ, ನೋಡ್ತಾ ಇರು, ಕೇಸಿಗೆ ಗೆಲುವು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾಳೆ. ಆಗ ಜೆ ಪಿ ಹೇಳ್ತಾನೆ, ಯಾರು ನೀವು, ಏನು ಮಾತಾಡ್ತಿದ್ದೀರಾ ಅಂತ ಕೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲಿ ತನಕ ಯಾರು ನೀನು ಅಂತ ಕೇಳಿದ್ರಿ, ಇವಾಗ ಯಾರು ನೀವು ಅಂತ ಕೇಳ್ತಿದ್ಯಲ್ಲ ಜೆ ಪಿ, ಏನು ಅಷ್ಟು ಬೇಗ ಭಯ ಬಂದ್ಬಿಡ್ತಾ ನನ್ನ ಮೇಲೆ ಅಂತ ಹೇಳ್ತಾಳೆ. ಆಗ ಜೆ ಪಿ ನೆಗಡ್ತಾನೆ, ಏನು ಭಯನಾ? ಜೆ ಪಿಗೆ ಭಯ ಅಂದ್ರೇನೆ ಏನಂತ ಗೊತ್ತಿಲ್ಲ, ಯಾರು ನೀನು, ಈ ರೀತಿ ಕಾಲ್ ಮಾಡಿ ಹಿಂದ್ಗಡೆ ನಿಂತ್ಕೊಂಡು ಹೆದರಿಸ್ತಾ ಇದೆಯಲ್ಲ, ಯಾರು ನೀನು ಅಂತ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನಾನು ಯಾರೇನೋದು ಆದಷ್ಟು ಬೇಗ ಗೊತ್ತಾಗುತ್ತೆ, ಅದಕ್ಕೂ ಮುಂಚೆ ನಿನ್ನ ಬೃಂದ ಶಕ್ತಿ ಪ್ರಸಾದ್ ಎಲ್ಲರ ನಾಟಕನ ಕ್ಲೋಸ್ ಮಾಡ್ತೇನೆ, ಭಾರ್ಗವಿ ಕೇಸ್ ಗೆದ್ದೇ ಗೆಲ್ತಾಳೆ, ಗೆಲ್ಲೋ ಹಾಗೆ ನಾನು ಮಾಡೇ ಮಾಡ್ತೇನೆ, ಸಂಧ್ಯನಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ, ನೋಡ್ತಾ ಇರಿ, ನೀವು ಮಾಡಿದ್ದು ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾಳೆ. ಇನ್ನು ಫೋನ್ ಕಟ್ ಮಾಡ್ತಾಳೆ. ಇನ್ನು ಜೆ ಪಿಗೆ ಟೆನ್ಷನ್ ಆಗುತ್ತೆ, ಅಲ್ಲ ಯಾರಿದು, ಯಾರಂತಾನೆ ಗೊತ್ತಾಗ್ತಿಲ್ಲ ಅಲ್ವಾ, ನನಗೆ ಕಾಲ್ ಮಾಡಿ ಹೆದರ್ಸ್ತಿದಾರಲ್ವಾ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಶಕ್ತಿ ಪ್ರಸಾದ್, ವಿಕ್ಕಿ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಇನ್ನು ಶಕ್ತಿ ಪ್ರಸಾದ್ ಹೇಳ್ತಾ ಇರ್ತಾನೆ, ಅಂತೂ ಇಂತೂ ಜೆ ಪಿ ಒಂದು ಕೆಲಸ ಒಂದು ಮುಗೀತು, ಕೇಸ್ ಎಲ್ಲ ಕ್ಲೋಸ್ ಆಯಿತು, ಇವಾಗ ಆ ಕೇಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದೇನು ಬೇಡ, ಭಾರ್ಗವಿ ಹೇಗೂ ಕೇಸ್ ಓಪನ್ ರಿಓಪನ್ ಮಾಡಲ್ಲ ಅಂತ ಹೇಳಿದಾಳೆ, ಅವಳು ನಿಮ್ಮನೇಲೆ ಒಳ್ಳೆ ಮನೆ ಕೆಲಸದ ಥರ ಕೆಲಸ ಮಾಡ್ತಾ ಇದ್ದಾಳೆ, ಸೊ ಹಾಗಾಗಿ ನಾವು ಜಾಸ್ತಿ ಏನು ಚಿಂತೆ ಮಾಡೋದು ಬೇಡ ಅಂತ ಹೇಳ್ತಾನೆ. ಆಗ ವಿಕ್ಕಿ ಹೇಳ್ತಾನೆ, ಹೌದು ಡ್ಯಾಡ್, ಭಾರ್ಗವಿ ಹೇಗೂ ಕೇಸ್ ತಂಟೆಗೆ ಬರಲ್ಲ, ಅವಳು ಸೈಲೆಂಟ್ ಆಗಿದ್ದಾಳೆ, ನಾವು ಖುಷಿಯಾಗಿರ್ಬೇಕು, ಇದೇ ಖುಷಿಗೆ ಒಂದು ಪಾರ್ಟಿ ಮಾಡೋಣವಾ ಅಂತ ಕೇಳ್ತಾನೆ. ಆದ್ರೆ ಜೆ ಪಿ ತುಂಬ ಟೆನ್ಷನಲ್ಲಿ ಇರ್ತಾನೆ. ಇನ್ನು ಶಕ್ತಿ ಪ್ರಸಾದ್ ಹೇಳ್ತಾನೆ, ಏನಾಯ್ತು ಜೆ ಪಿ, ಈಗಷ್ಟೇ ಚೆನ್ನಾಗಿದ್ಯಲ್ವಾ, ಆದ್ರೆ ಇವಾಗ ಯಾಕೆ ಈ ರೀತಿ ಟೆನ್ಷನಲ್ಲಿ ಇದೆಯಾ ಅಂತ ಕೇಳ್ತಾನೆ. ಆಗ ಜೆ ಪಿ ಹೇಳ್ತಾನೆ, ಶಕ್ತಿ ನಿಂಗೆ ಏನಾದರೂ ಒಂದು ಅನ್ನೋನ್ ನಂಬರಿಂದ ಕಾಲ್ ಬಂದಿತ್ತಾ ಅಂತ ಕೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ಆ ಅದು ಜೆ ಪಿ, ಹಾ ಒಂದು ಲೇಡಿ ಕಾಲ್ ಮಾಡಿದ್ರು, ಅದೇನೋ ಬಾಯಿಗೆ ಬಂದಾಗೆ ಬೊಗಳ್ತಾ ಇದ್ಲಪ್ಪ, ಏನು ಹೇಳ್ತಿದ್ಲೋ ನಂಗೆ ಗೊತ್ತಿಲ್ಲ, ಹೌದು ಅದೆಲ್ಲ ಯಾಕೆ ಇವಾಗ ಏನಾಯಿತು ಅಂತ ಕೇಳ್ತಾನೆ. ಆಗ ಜೆ ಪಿ ಹೇಳ್ತಾನೆ, ಅದೇ ವ್ಯಕ್ತಿ ನನಗೆ ಕೂಡ ಕಾಲ್ ಮಾಡಿದ್ರು ಅಂತ ಹೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ಅಯ್ಯೋ ಈ ಪಾಲಿಟಿಕ್ಸಲ್ಲಿ ಈ ರೀತಿ ಕಾಲ್ ಮಾಡೋದೆಲ್ಲ ಇದ್ದೇ ಇದೆ, ಯಾರೋ ರಾಜಕೀಯ ವಿರೋಧಿಗಳು ಕಾಲ್ ಮಾಡಿರ್ತಾರೆ ಅಷ್ಟೇ, ಅದ್ರಲ್ಲಿ ಏನಿದೆ, ಅದ್ರಲ್ಲಿ ಏನು ದೊಡ್ಡ ಟೆನ್ಷನ್ ಮಾಡೋದಿದೆ ಅಂತ ಹೇಳ್ತಾನೆ. ಆಗ ಜೆ ಪಿ ಹೇಳ್ತಾನೆ, ನೋಡ್ ಶಕ್ತಿ, ಕಾಲ್ ಏನಾದರೂ ನಮ್ಮಿಬ್ಬರಿಗೆ ಬಂದಿದ್ರೆ ಟೆನ್ಷನ್ ಮಾಡ್ತಾ ಇರಲಿಲ್ಲ, ಆದರೆ ಬೃಂದನಿಗೂ ಕಾಲ್ ಬಂದಿದೆ ಅಂತ ಹೇಳ್ತಾನೆ. ಆಗ ವಿಕ್ಕಿ ಹೇಳ್ತಾನೆ, ಅಯ್ಯೋ ಯಾರೋ ದುಡ್ಡಿಗೋಸ್ಕರ ಇದೆಲ್ಲ ಮಾಡ್ತಿದ್ದಾರೆ ಅಂಕಲ್, ನೀವು ಚಿಲ್ ಮಾಡಿ, ಇದೆಲ್ಲ ಯಾಕೆ ಅಂಕಲ್ ನಿಮಗೆ ಅಂತ ಕೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ಬಾಯಿ ಮುಚ್ಕೊಂಡು ಕುತ್ಕೋ ವಿಕ್ಕಿ, ಚಿಲ್ ಮಾಡೋದಂತೆ ಚಿಲ್ ಮಾಡೋದು, ನಿಂಗೆ ಸುಮ್ಮನೆ ಇರೋಕ್ಕಾಗಲ್ವಾ ಅಂತ ಕೇಳ್ತಾನೆ. ಜೆ ಪಿ ಇಷ್ಟು ಟೆನ್ಷನ್ ಆಗಿದ್ದಾನಂದ್ರೆ ಅದಕ್ಕೆ ಯಾವುದಾದ್ರೂ ಕಾರಣ ಇದ್ದೇ ಇರುತ್ತೆ ಅಂತ ಹೇಳ್ತಾನೆ. ಇನ್ನು ಜೆ ಪಿ ಹೇಳ್ತಾನೆ, ಹೌದು, ಮೊದಲು ನಾವು ಯಾರು ಕಾಲ್ ಮಾಡಿದ್ದು ಅನ್ನೋದು ತಿಳ್ಕೊಳ್ಳೇಬೇಕು ಶಕ್ತಿ, ಅದೇನಾದರೂ ಮಾಡಿ ಯಾರು ಕಾಲ್ ಮಾಡಿದ್ರು ಅನ್ನೋದು ತಿಳ್ಕೊ ಅಂತ ಹೇಳ್ತಾನೆ. ಆಗ ಶಕ್ತಿ ಹೇಳ್ತಾನೆ, ಆಯ್ತು ಜೆ ಪಿ ತಿಳ್ಕೊಳ್ತೇನೆ ಅಂತ ಹೇಳ್ತಾನೆ. ಇನ್ನು ಜೆ ಪಿ ಹೇಳ್ತಾನೆ, ವಿಕ್ಕಿ ಇನ್ನೊಂದ್ಸಲ ಕೇಳ್ತಾ ಇದ್ದಾನೆ, ಆವತ್ತು ಸಂಧ್ಯಾ ಕೊಲೆ ಆದ ದಿವಸ ನೀನು ಎಲ್ಲಿದ್ದಿ, ಸತ್ಯ ಹೇಳು, ಎಲ್ಲಿದ್ದಿ, ಕೇಸಿನ ಹಿಂದಿನ ದಿನ ನೀನು ಎಲ್ಲಿದ್ದಿ, ಮೊದಲು ಹೇಳು ವಿಕ್ಕಿ, ಸುಳ್ಳು ಹೇಳ್ಬೇಡ, ಸತ್ಯ ಹೇಳು ನನ್ನ ಹತ್ರ, ನೀನು ಸತ್ಯ ಹೇಳಿದ್ರೆ ನಾನು ಏನಾದರೂ ಮಾಡ್ಬೋದು ಅಂತ ಹೇಳ್ತಾನೆ. ಆಗ ವಿಕ್ಕಿಗೆ ಟೆನ್ಷನ್ ಆಗುತ್ತೆ. ವಿಕ್ಕಿ ಹೇಳ್ತಾನೆ, ಅಯ್ಯೋ ಅಂಕಲ್ ಎಷ್ಟು ಸಲ ಹೇಳಿ ನಾನು, ನಾನು ಆವತ್ತು ಫಾರ್ಮ್ ಹೌಸಲ್ಲಿದ್ದೆ, ನಾನು ಊರಲ್ಲೇ ಇರಲಿಲ್ಲ, ಫ್ರೆಂಡ್ ಜೊತೆ ಪಾರ್ಟಿ ಮಾಡ್ತಿದ್ದೆ ಅಷ್ಟೇ ಅಂಕಲ್, ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾನೆ. ಆಗ ಜೆ ಪಿ ಹೇಳ್ತಾನೆ, ನೋಡು ವಿಕ್ಕಿ, ಮೊದಲು ಅನುಮಾನ ಬರೋದೇ ನಿನ್ನ ಮೇಲೆ, ಸತ್ಯ ಹೇಳು ನನ್ನ ಹತ್ರ, ನಿಜವಾಗ್ಲೂ ನೀನು ಆ ಅವತ್ತು ಪಾರ್ಟಿಯಲ್ಲೇ ಇದ್ಯಾ, ಫ್ರೆಂಡ್ ಜೊತೆ ಇದ್ಯಾ, ಸತ್ಯ ಹೇಳು ಅಂತ ಕೇಳ್ತಾನೆ. ಆಗ ವಿಕ್ಕಿ ಹೇಳ್ತಾನೆ, ಅಯ್ಯೋ ಅಂಕಲ್ ಯಾಕೆ ನನಗೆ ಪದೇ ಪದೇ ಕೇಳ್ತಿದ್ದೀರಾ, ಕೊಲೆ ಮಾಡಿದವ್ರು ನಿಮ್ಮ ಮನೇಲೇ ಇದ್ದಾರೆ, ಅವ್ರ ಹತ್ರ ಹೋಗಿ ಕೇಳಿ ಅಂತ ಹೇಳ್ತಾರೆ. ಆಗ ಜೆ ಪಿಗೆ ಶಕ್ತಿ ಪ್ರಸಾದರಿಗೆ ಎಲ್ರಿಗೂ ಶಾಕ್ ಆಗುತ್ತೆ, ಏನು ಏನು ವಿಕ್ಕಿ ಏನು ಹೇಳ್ತಿದ್ಯಾ ಅಂದರೆ ನಮ್ಮನೇಲಿ ಏನು ಹೇಳ್ತಿದ್ಯಾ ಸರಿಯಾಗಿ ಹೇಳು ಅಂತ ಹೇಳ್ತಾರೆ. ಆಗ ವಿಕ್ಕಿ ಹೇಳ್ತಾನೆ, ಆ ಅದು ಅದು ಅಂಕಲ್ ಅದು ಅಂದರೆ ಭಾರ್ಗವಿ ಯಾಕೆ ಕೊಲೆ ಮಾಡಿರ್ಬಾರ್ದು, ಭಾರ್ಗವಿ ಕೊಲೆ ಮಾಡಿ ಕೇಸನ್ನು ನನ್ನ ಮೇಲೆ ಬರೋ ಹಾಗೆ ಯಾಕೆ ಮಾಡಿರಬಾರ್ದು, ನೀವೇ ಹೇಳಿ ಅಂತ ಹೇಳ್ತಾನೆ. ಆವಾಗ ಜೆ ಪಿ ಹೇಳ್ತಾನೆ, ನೋಡು ಶತ್ರುಗಳಾದರೂ ನಂಬೇಕಂತೆ ನಿಯತ್ತಿನ ವಿಚಾರದಲ್ಲಿ, ಭಾರ್ಗವಿ ಹಾಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಂದರೆ ಯಾರೋ ಮಾಡಿದ್ದಾರೆ, ಶಕ್ತಿ ಮೊದಲು ಆ ನಂಬರ್ ಯಾರ್ದು, ಯಾರು ನಮಗೆ ಕಾಲ್ ಮಾಡಿದಾರೆ ಅನ್ನೋದು ಮೊದಲು ಗೊತ್ತಾಗಬೇಕು ಅಂತ ಹೇಳ್ತಾನೆ. ಆಗ ಶಕ್ತಿ ಕಾಲ್ ಮಾಡಿ ಕೇಳ್ತಾನೆ ಬೇರೆಯವ್ರ ಹತ್ರ, ನೋಡಿ ಈ ನಂಬರಿಂದ ಕಾಲ್ ಬಂದಿದೆ, ಆ ನಂಬರ್ ಯಾವುದು ಅನ್ನೋದು ನಂಗೆ ಇನ್ನೂ ಆದಷ್ಟು ಬೇಗ ಗೊತ್ತಾಗಬೇಕು ಅಂತ ಹೇಳಿ ಶಕ್ತಿ ಕೇಳ್ತಾನೆ. ಇನ್ನು ಈ ಕಡೆ ಮನೆಯಲ್ಲಿ ವಂದನ ಮತ್ತೆ ಬರ್ತಾಳೆ. ಬಂದಾಗ ಸಾಕ್ಷಿ ಹೇಳ್ತಾಳೆ, ಏನ್ ವಂದನ ಇಲ್ಲಿ ಏನು ಇಷ್ಟು ಬೆಳಗ್ಗೆ ಬಂದಿದ್ಯಾ ಅಂತ ಹೇಳ್ತಾಳೆ. ಆಗ ವಂದನ ಹೇಳ್ತಾಳೆ, ಯಾಕೆ ನಾನು ಬರಬಾರ್ದಾ? ಓ, ನಾನು ಬಂದದ್ದು ನಿಮ್ಗೆ ಇಷ್ಟ ಆಗ್ಲಿಲ್ವಾ? ಹೇಗೂ ಭಾರ್ಗವಿ ಈ ಮನೆ ಸೊಸೆ ಅಲ್ವಾ, ಅದಕ್ಕೀಗ ನಾನು ಹೊರಗಿನೋಳಾದ್ನಾ ಅಂತ ಹೇಳ್ಕೊಂಡು ಒಂದೇ ಸಮನೆ ಬೈತಾ ಇರ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ಅಯ್ಯೋ ವಂದನ ಯಾಕೆ ಹಾಗೆ ಹೇಳ್ತಿದ್ಯಾ, ನೀನ್ ಏನಿದ್ರು ಈ ಮನೆ ಸೊಸೆನೆ, ನೀನು ಅವತ್ತು ಈ ಮನೆ ಸೊಸೆನೆ, ಇವತ್ತು ಈ ಮನೆ ಸೊಸೆನೆ, ನೀನು ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ಹೇಳ್ತಾಳೆ. ಇನ್ನು ಅಲ್ಲಿಗೆ ನಿರ್ಮಲ ಬರ್ತಾಳೆ. ನಿರ್ಮಲ ಬಂದಾಗ ಹೇಳ್ತಾಳೆ, ಏನ್ ವಂದನ ಇಷ್ಟು ಬೆಳಿಗ್ ಬೆಳಿಗ್ ಬಂದಿದ್ಯಾ ಅಂತ ಕೇಳ್ತಾಳೆ. ಆಗ ಸಾಕ್ಷಿ ನಿರ್ಮಲಗೆ ಸನ್ನೆ ಮಾಡ್ತಾಳೆ, ಅಯ್ಯೋ ಅಕ್ಕ ಏನು ಕೇಳ್ಬೇಡಿ, ಮೊದ್ಲೇ ಅವಳು ಉರಿತಾ ಇದ್ದಾಳೆ, ನೀವು ಹೋಗಿ ತುಪ್ಪ ಹಾಕ್ಬೇಡಿ, ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಾಳೆ. ಇನ್ನು ನಿರ್ಮಲ ಹೇಳ್ತಾಳೆ, ಆ ವಂದನ ಏನಾದ್ರೂ ಬೇಕಾ ಕಾಫಿ ಟೀ ಅಂತ ಹೇಳ್ತಾಳೆ. ಆಗ ವಂದನ ಹೇಳ್ತಾಳೆ, ಏನು ಕಾಫಿ ಟೀ ಕೇಳ್ತಿದ್ದೀರಾ, ನಾನೇ ನಿಮ್ಮ ಮನೆ ಗೆಸ್ಟಾ, ನಾ ನಿಮ್ಮ ಮನೆ ಸೊಸೆ, ಓ ಈಗ ಭಾರ್ಗವಿ ಇದ್ದಾಳಂತ ಹೇಳಿ ನನ್ನನ್ನು ಮರ್ತು ಬಿಟ್ರ ನೀವು ಅಂತ ಕೇಳ್ತಾಳೆ. ಆಗ ನಿರ್ಮಲ ಹೇಳ್ತಾಳೆ, ಅಯ್ಯೋ ವಂದನ ಏನ್ ಮಾತಾಡ್ತಿದ್ಯಾ, ಆ ಭಾರ್ಗವಿ ನಮ್ಮನೆ ಸೊಸೆ ಆಗೋಕೆ ಸಾಧ್ಯನೇ ಇಲ್ಲ, ಏನೇ ಇದ್ರೂ ನೀನೇ ನಮ್ಮನೆ ಸೊಸೆ ಅಂತ ಹೇಳ್ತಾಳೆ. ಇನ್ನು ಅಲ್ಲಿಗೆ ಬೃಂದ ಬರ್ತಾಳೆ. ಬೃಂದ ಬಂದು ಹೇಳ್ತಾಳೆ, ಹೌದು ವಂದನನೇ ನಮ್ಮನೆ ಸೊಸೆ, ಆ ಭಾರ್ಗವಿನ ಒದ್ದು ಹೊರಗಡೆ ಹಾಕೇ ಹಾಕ್ತೇವೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಆವಾಗ ನಿರ್ಮಲ ಹೇಳ್ತಾಳೆ, ಇವಳು ಬಂದ್ಲು, ನೀನ್ ನಾಟಕ ಮಾಡ್ಬೇಡ ಬೃಂದ, ನೀನು ಭಾರ್ಗವಿ ಇಬ್ರು ಸೇರಿ ನಾಟಕ ಮಾಡಿ ತಾನೆ ಈ ಮನೆಗೆ ಬಂದಿದ್ದು ಅಂತ ಹೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ಹೌದು ನೀವಿಬ್ರು ಅಕ್ಕ ತಂಗಿ ಎಷ್ಟು ನಾಟಕ ಮಾಡ್ತೀರಲ್ವಾ, ಕೊಂಪೆಯಲ್ಲಿದ್ದವರು, ನಿಮ್ ಬುದ್ಧಿ ನೀವು ಎಲ್ಲಿ ಬಿಡ್ತೀರಾ ಅಂತ ಕೇಳ್ತಾಳೆ. ಆಗ ಬೃಂದ ಹೇಳ್ತಾಳೆ, ಚಿಕ್ಕತ್ತೆ ಬಾಯಿಗೆ ಬಂದಾಗ ಮಾತಾಡ್ಬೇಡಿ, ನನ್ಗೂ ರೆಸ್ಪೆಕ್ಟ್ ಇದೆ, ಬಾಯಿಗೆ ಬಂದಾಗೆ ನನಗೆ ಮಾತಾಡ್ಬೇಡಿ, ನಂಗೆ ಸಿಟ್ಟು ಬರುತ್ತೆ, ಏನಂತ ಅಂದ್ಕೊಂಡಿದ್ದೀರಾ, ಭಾರ್ಗವಿಗೆ ಸಪೋರ್ಟ್ ಮಾಡಿ ನಾನೇನು ಇಲ್ಲ ಈ ಮನೇಲಿ, ನಾನೇನಿದ್ರು ನಿಮಗೆ ಸಪೋರ್ಟ್, ಜೆ ಪಿ ಮಾವಂಗೆ ಸಪೋರ್ಟ್ ಅಂತ ಹೇಳ್ತಾಳೆ. ಆವಾಗ ನಿರ್ಮಲ ಹೇಳ್ತಾಳೆ, ಸಾಕು ಬಾಯಿ ಮುಚ್ಚು, ನಿಮ್ದೆಲ್ಲ ನಾಟಕ ನಂಗೆ ಗೊತ್ತಿಲ್ವಾ, ನೀವು ಎಂಥವ್ರು ನಂಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ. ಆಗ ವಂದನ್ ಹೇಳ್ತಾಳೆ, ಅಯ್ಯೋ ಸ್ಟಾಪ್ it, ನೀವೇನು ಮಾಡ್ತಿದ್ದೀರಾ, ನನ್ನ ಸಮಸ್ಯೆಗೆ ಪರಿಹಾರ ಹೇಳಿ ಅಂದರೆ ನೀವಿಬ್ರು ಜಗಳ ಮಾಡ್ತಿದ್ದೀರಲ್ಲ, ಮೊದಲು ನನ್ನ ಸಮಸ್ಯೆಗೆ ಪರಿಹಾರ ಹೇಳಿ ಅಂತ ಹೇಳ್ತಾಳೆ. ಆವಾಗ ನಿರ್ಮಲ ಹೇಳ್ತಾಳೆ, ವಂದನ ಒನ್ ಮಿನಿಟ್ ಸ್ವಲ್ಪ ಹಾಗೆ ನಿಲ್ಲು, ಇವಳಿಗೆ ಎಷ್ಟು ಅಹಂಕಾರ ಇದೆ, ಇವಳು ಯಾವ ರೀತಿ ಮಾತಾಡ್ತಿದ್ದಾಳೆ ನೀನೇ ನೋಡು. ಏ ಬೃಂದ, ಇನ್ನೇನಾದರೂ ನಮ್ಮ ಹತ್ರ ಈ ರೀತಿ ಅಧಿಕ ಪ್ರಸಂಗ ಮಾತಾಡಿದ್ರೆ ನಾವಂತೂ ಸುಮ್ಮನೆ ಬಿಡಲ್ಲ ನಿನ್ನನ್ನು ಅಂತ ಹೇಳ್ತಾರೆ. ಆಗ ಬೃಂದ ಹೇಳ್ತಾಳೆ, ಯಾಕೆ ನೀವು ಪದೇ ಪದೇ ಆ ಭಾರ್ಗವಿ ವಿಚಾರಕ್ಕೆ ನನಗೆ ಗೂಬೆ ಕೂರಿಸ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ಗೂಬೆಗೆ ಗೂಬೆ ಕೂರ್ಸೋಕ್ಕಾಗುತ್ತಾ, ನೀ ದೊಡ್ಡ ಗೂಬೆ ಅಂತ ಹೇಳ್ತಾಳೆ. ಆಗ ಬೃಂದಂಗೆ ಸಿಟ್ಟು ಬರುತ್ತೆ, ಅತ್ತೆ ಜಾಸ್ತಿ ಮಾತಾಡಬೇಡಿ ನೋಡಿ, ನಾನು ಏನು ಮಾಡ್ತೇನೆ ಅಂತ ನಂಗೆ ಗೊತ್ತಿಲ್ಲ, ನೀವೆಲ್ಲ ಮಾತಾಡ್ತಿರೋದು ನೋಡಿದ್ರೆ ನೀವೇನು ರಿಚ್ ಮನೆಯಿಂದ ಬಂದವ್ರ ಥರ ಮಾತಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ನಿರ್ಮಲ ಹೇಳ್ತಾಳೆ, ಹೌದು ಕಣೆ, ನಾವು ನಮ್ಮ ಫ್ಯಾಮಿಲಿ ತುಂಬ ರಿಚ್ ಫ್ಯಾಮಿಲಿ, ನಾವು ನಮ್ಮ ಹತ್ರ ದುಡ್ಡಿನ ತೋಟನೇ ಇದೆ ಗೊತ್ತಾ ನಿಂಗೆ, ನಿನ್ನಂಥ ಕೆಲಸದವ್ರು ನಮ್ಮನೇಲಿ ರಾಶಿ ಜನ ಇದ್ದಾರೆ, ಲೆಕ್ಕಕ್ಕೆ ಇಲ್ಲ, ನಮ್ಮನೇಲಿ ಹೊತ್ಕೊಳ್ಳುವಷ್ಟು ಹಣ ಇದೆ ಗೊತ್ತಾ ನಿನಗೆ, ಭಿಕ್ಷುಕರವರಿಗೆ ಕಂತೆ ಕಂತೆ ನೋಟ್ ಕೊಡ್ತೇವೆ, ಹಣನೆಲ್ಲ ರೂಮಲ್ಲಿ ತುಂಬಿಡ್ತೇವೆ, ಅಷ್ಟು ಹಣ ಇದೆ, ಅಷ್ಟು ರಿಚ್ ನಾವು, ನಿಂಗೇನೆ ಗೊತ್ತು ಅಂತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬ ಬರ್ತಾನೆ, ಅದು ನಿರ್ಮಲನ ತಮ್ಮ, ಅವನು ಊರಿಂದ ಬರ್ತಾನೆ. ಬಂದು ಹೇಳ್ತಾನೆ, ಅಕ್ಕ ಅಂತ ಹೇಳ್ತಾನೆ. ಆಗ ಬೃಂದ ಹೇಳ್ತಾಳೆ, ಯಾರಪ್ಪ ನೀನು, ಮೊದಲು ಮುಂದೆ ಹೋಗು ಅಂತ ಹೇಳ್ತಾಳೆ. ಆಗ ಸಾಕ್ಷಿ ಅವನನ್ನು ನೋಡ್ತಾಳೆ. ಸಾಕ್ಷಿ ಗೊತ್ತಾಗುತ್ತೆ, ಅಯ್ಯೋ ಇವನ್ ಈ ಟೈಮಿಗೆ ಬರಬೇಕಾಗಿತ್ತಾ, ಅಯ್ಯೋ ನಿರ್ಮಲಕ್ಕ ಸರಿಯಾಗಿ ಸಿಕ್ಕಿಬಿದ್ರು ಇವಾಗ ಅಂತ ಹೇಳ್ತಾರೆ. ಆಗ ನಿರ್ಮಲಂಗೂ ಶಾಕ್ ಆಗುತ್ತೆ. ಇನ್ನು ವಂದನ ಅವನನ್ನ ವಿಚಿತ್ರವಾಗಿ ನೋಡ್ತಾ ಇರ್ತಾಳೆ. ಇನ್ನೊಂದು ಮನೆ ಒಳಗೆ ಬರ್ತಾನೆ. ಬಂದಾಗ ವಂದನ ಹೇಳ್ತಾಳೆ, ಯಾರು ನೀನು, ಹೇಳ್ದೆ ಕೇಳ್ದೆ ಮನೆಯೊಳಗೆ ಬರ್ತಿದ್ಯಲ್ಲ, ಮೊದಲು ಮನೆಯಿಂದ ಹೊರಗೋಗು, ಯಾಕೆ ಈ ರೀತಿ ಬಂದಿದ್ಯಾ, ಯಾಕೆ ಯಾರು ಹೇಳಿದ್ರು ನಿಂಗೆ ಈ ಮನೆ ಒಳಗೆ ಬರೋಕೆ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ನಾನು ಯಾರ, ನಾನು ಶ್ರೀಮಂತ, ನನ್ನನ್ನು ಬೇಕಾದ್ರೆ ನೀವೆಲ್ಲ ಶ್ರೀ ಶ್ರೀ ಅಂತ ಹೇಳಿ ಕರೀರಿ ಅಂತ ಹೇಳ್ತಾರೆ. ಇನ್ನು ಬೃಂದ ಅವನನ್ನು ತುಂಬ ವಿಚಿತ್ರವಾಗಿ ನೋಡ್ತಾ ಇರ್ತಾಳೆ. ಇನ್ನು ಅವನು ಹೇಳ್ತಾನೆ, ಅಕ್ಕ ಏನಕ್ಕ ಎಷ್ಟು ದಿನ ಆಯ್ತಕ್ಕ ನೀನು ಬರದೆ, ಹೇಗಕ್ಕ ಇದ್ದೀಯಾ ಅಂತ ಕೇಳ್ತಾನೆ. ಇನ್ನು ಎಲ್ಲರೂ ನೋಡ್ತಾ ಇರ್ತಾರೆ ಅವನನ್ನೇ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ ಕ್ಯೂರಿಯಸ್ kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.